Hi guys, good morning. So ಇವತ್ತು ನಾನು ನಮ್ಮ ಅಜ್ಜಿನ ಬಿಡೋದಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ, ನಾನು ನನ್ನ ತಮ್ಮ. ಸೊ ಅಜ್ಜಿ ಎಲ್ಲ ರೆಡಿ ಆಗಿದ್ದಾರೆ. ಇವ್ರು ನೋಡಿ, ಬೆಳಗ್ಗೆನೇ ವರ್ಕ್ ಹಾಕ್ಕೊಂಡು ಕೂತ್ಕೊಬಿಟ್ಟಿದ್ದಾರೆ.
Hi friends, good morning.
ನೋಡಿ, ಇವತ್ತು ಊರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು 6 ಗಂಟೆಗೆ ಎದ್ದು ಕುತ್ಕೊಬಿಟ್ಟಿದ್ದಾರೆ. ಆದರೆ ಟ್ರೈನ್ ಇರೋದು 9 ಗಂಟೆಗೆ.
ರಾತ್ರಿ ಎಲ್ಲ ನಿದ್ದೆನೇ ಹೋಗಿಲ್ಲ ಅಂತೆ ಅವ್ರು ಊರಿಗೆ ಹೋಗೋದಕ್ಕೆ.
ಹೌದು ಗೈಸ್, ರಾತ್ರಿ ಎಲ್ಲ ನಿದ್ದೆ ಹೋಗಿಲ್ಲ ಊರಿಗೆ ಹೋಗಬೇಕು ಅಂತ.
8 ಗಂಟೆಗೆ, 8:30ಗೆ ಇತ್ತಲ್ಲ, ಇವಾಗ ಲೇಟ್ ಆಗೈತೆ ಅಲ್ಲ, 8 ಗಂಟೆಗ. ಹಾಯ್.
ವೆರಿ ಗುಡ್, ಇದು ಡೆವಲಪ್ಮೆಂಟ್ ಅಂದರೆ.
ಹೇಳ್ಕೊಂಡ್ರು ಹೇಳಲ್ಲ ಎಂತದ್ದು.
ಮೊಮ್ಮಗಳು ಗಾಯ್ಸ್ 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 ಅಂದ್ಬಿಟ್ಟು ಹೋದ್ಲು.
ಹ್ಞೂ, ನಾನು ಹಾಯ್ ಹೇಳ್ತಾ ಇರ್ತೀನಿ.
ಇವಾಗ ಮನೆ ಬಿಡಬೇಕು ಗೈಸ್, ಆಯಿತು ಟೈಮು. 9 ಗಂಟೆಗೆ ಟ್ರೈನ್ ಇದೆ. ಇವಾಗ ಟೈಮ್ ಬಂದು 8:41 ಆಗಿದೆ.
ಬಾರಾಗೋತು, ಟೈಮ್ ಆಯಿತು.
ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ ಇಲ್ಲಿ. ಬಾಯ್ ಹೇಳ್ಬಿಡಜ್ಜಿ ನಮ್ಮ ಯೂಟ್ಯೂಬ್ ಫ್ಯಾನ್ಸ್ಗೆ.
ಹ್ಞೂ, ಬಾಯ್ ಬಾಯ್.
ನೆಕ್ಸ್ಟು ಯಾವಾಗ ನಮ್ಮಮ್ಮ ಬರೋದಿದ್ರೆ.
ನೆಕ್ಸ್ಟು ಪಲ್ಲಕ್ಕಿ ಆಗುತ್ತಲ್ಲ.
ಪಲ್ಲಕ್ಕಿ ಆಗುತ್ತೋ ಇಲ್ವೋ ಇನ್ನೂ ಡೌಟು.
ಅದೇ ಆದರೆ ಬರೋದು.
ಆಗುತ್ತೆ ಇನ್ನು 20 ದಿನ.
ಆಗಿಲ್ಲ ಅಂದರೆ.
ಓಕೆ ಮಾ, ಓಕೆ ಮಾ, ಬಾಯ್ ಬಾಯ್.
ಹೋಗೋದು ಮಾಡ್ಸಾಕು. ಬಾಯ್. ಎಲ್ಲರೂ ಹೋಗ್ತಾ ಇದ್ದಾರೆ. ನಿನ್ನೆ ನಮ್ಮ ಚಿನ್ನಿ ಹೋದ್ಲು, ಇವತ್ತು ನಮ್ಮಮ್ಮ ಹೋಗ್ತಾ ಇದ್ದಾರೆ. ಇನ್ನು ನಮಗೆ ಬೋರ್ ಹೊಡಿತೈತೆ ಹಂಗೆ. ಇವತ್ತಂತೂ ಫುಲ್ಲು, ನನಗಂತೂ ಫುಲ್ ಬೇಜಾರು. ಪೂಜಾ ಗೌತಮ್ ಇಬ್ಬರು ಹೋಗ್ತಾ ಇದ್ದಾರೆ.
ನಾನು ಬರೋದು ಸೋಮವಾರ ಏನೋ.
ಸೋಮವಾರ? ಯಾಕೆ? ನಾಳೆ ಬರೋದು.
ಸೋಮವಾರ ನೀನು ಬರೋದು, ನಾಳೆ ಬರವ.
ಸೋಮವಾರ ರಜೆನೇನು?
ಲೀವ್ ಹಾಕ್ಬಿಟ್ಟು.
ನೋಡಿ, ಕಾಲೇಜ್ಗೆ ಚಕ್ಕರ್ ಹಾಕ್ಬಿಟ್ಟು ಊರಿಗೆ ಹೋಗ್ತಾ ಇದ್ದಾಳೆ. ಒಂದಿನ ಹೋಯ್ತು ಅಬ್ಸೆಂಟು. 100% ಅದಕ್ಕೆ ಬಂದಿಲ್ಲ, ಬರೀ 99% ಬಂದೈತೆ.
99% ಬಂದೈತಲ್ಲ, ಏನು ಪರವಾಗಿಲ್ಲ.
1% ಕಮ್ಮಿ ಆಯ್ತಲ್ಲ, ನೀನು ಲೀವ್ ಹಾಕಿದ್ರೆ ಇನ್ನೆಲ್ಲ ಆಗುತ್ತೆ.
Attendance doesn't matter, only 75% ಆಯ್ತಾ? ಒಂದೊಂದು 90 80 ಹಂಗೆ ಇರೋದು ಅಟೆಂಡೆನ್ಸು. ಅದಕ್ಕೆ ಆ ಧೈರ್ಯದ ಮೇಲೇ ಲೀವ್ ಆಗ್ತಾ ಇರೋದು.
ಅಮ್ಮ, ನೀನು ಮಾಸ್ ಬರಲಿಲ್ಲ ಅಂದರೆ ನೀನು
ಏನು ಅಂದ್ಕೊಂಡಿದ್ಯಾ?
ನೋಡಲ್ಲಿ ಅಜ್ಜಿ ಅಜ್ಜಿ ನೋಡ್ತಾ.
ಬರಬೇಡ ಊರಿಗೆ.
ಮಾರ್ಕ್ಸ್ ಬಂದಿಲ್ಲ ಅಂದರೆ ಮಾರ್ಕ್ಸ್ ಬರುತ್ತೆ ಬಿಡಜ್ಜಿ, ನಾನು ತೆಗಿಯೋದು ತೆಗಿತೀನಿ.
ಬರಬೇಡ. ಸ್ಕೂಲು ಫಸ್ಟ್, ಸ್ಕೂಲ್ ಮುಖ್ಯ, ಊರಿಗೆ ಸುತ್ತೋದಲ್ಲ.
ಹ್ಞೂ,
ವೆರಿ ಗುಡ್ ಅಜ್ಜಿ. ನೋಡಿದ್ರ?
ನಾನು ಏನು ಅಷ್ಟು ಲೀವ್ ಹಾಕ್ಬಿಟ್ಟು ಬರೋ ಸೀನಿಲ್ಲ. ನನ್ನ ರಾತ್ರಿ ಏನು ಹೇಳ್ತೈತೆ, ಲೀವ್ ಏನೋ ಬಂದ್ಬಿಡು, 15 ದಿನ ಅಲ್ಲೇ ಇದ್ಬಿಟ್ಟು ಹೋಗ್ಯಾ ಅಂತೈತೆ.
ಲೀವ್ ಏನೋ ಅಂತ ಕೇಳ್ತು, ಲೀವ್ ಇಲ್ವಲ್ಲ, ನೀನ್ ಚಕ್ಕರ್ ಆಗ್ತಾ ಇದೆಯಲ್ಲ ಸೋಮವಾರ.
ಇಲ್ಲಲ್ಲ.
ಚಕ್ಕರ್ ಹಾಕದೆ, ಯಾಕಂದರೆ ಅಟೆಂಡೆನ್ಸ್ ಫುಲ್ ಐತೆ.
ಚುಕ್ಕಿ ಎಲ್ಲಿದೆ?
ನೋಡಿ, ನಮ್ಮಮ್ಮ ಎಲ್ಲ ಹೋಗ್ತಾ ಇದ್ದಾರೆ, ನಮ್ಮ ಪೂಜಾನ ಹೋಗ್ತಾ ಇದ್ದಾಳೆ.
ಬಾಕ್ಸಲ್ಲೇ ಐತೆ.
ಚೆನ್ನಾಗೈತಾ ಚಪ್ಪಲಿ?
ಚೆನ್ನಾಗೈತಮ್ಮ. ನೀನೇ ಹಾಕೊಂಡು ಹಳೆ ಚಪ್ಪಲಿ ಕೊಡು ಅಂದ್ರೆ ಅದು ಎತ್ತರ ಐತೇನು?
ಹಾಂ, ಬೇಡ ಬಿಡು. ಏನು?
ಪೂಜೆ, ನೀನ್ ಇದೇ ಹಾಕೋ ಹೊಸದು ನಂಗೆ.
ಹಾ ಹಾ ಹಾ, ನಿನಗೆ ಬೇರೆವು, ಅವಳಿಗೆ ಬೇರೆದು ತಂದು ಕೊಟ್ಟಿದ್ರೆ ನೋಡು. ನೀನು ಹಾಕೋದು ಅವಳು ಹಾಕ್ತಾಳ?
ಹೌದು ಬಿಡು, ನಾನೇ ಹಾಕೊಂತೀನಿ.
ಹಂಗಂದಿದ್ರೆ ನೆನ್ನೆ ನಾನು ಮನಗಿಸ್ಕೊಂತ ಇದ್ದೆ ಹೊಸ ಚಪ್ಪಲಿ.
ನೋಡಿದ್ರ? ಓಕೆ, ಬಾಯ್. ಹ್ಞೂ.
ಫೋನ್ ನಿಂದ್ರಾಗ ಮಡಗಿದ್ದೀನಿ.
ಹ್ಞೂ, ಅಜ್ಜಿ ಫೋನ್ ಎತ್ಕೊಂಡ್ರಾ?
ಸುಮ್ಮನೆ ಇರೋದು.
ಬಾಯ್. ಹಾಂ. Hi friends, welcome to Shobha Ladies Fashion. Friends, ಇವತ್ತು ಬೆಳಗ್ಗೆ ಮಕ್ಕಳೆಲ್ಲ ಊರಿಗೆ ಹೋದರು. ಮನೆಯಲ್ಲಿ ನಾನೊಬ್ಬಳೇ ತುಂಬ ಬೇಜಾರಾಗ್ತಾಯಿದೆ. ನಿನ್ನೆ ನಮ್ಮ ಪೂರ್ವಿ ಹೋದ್ಲು. ಇವತ್ತು ಅಮ್ಮನ ಜೊತೆ ಪೂಜಾ ಮತ್ತು ಗೌತಮ್ ಇಬ್ಬರು ಹೋಗಿದ್ದಾರೆ ಅಮ್ಮನ ಬಿಟ್ಬಿಟ್ಟು ಬರೋದಕ್ಕೆ ಅಂತ. ಮನೆಯಲ್ಲಿ ನನಗಂತೂ ತುಂಬ ಬೇಜಾರಂದರೆ ಬೇಜಾರಾಗ್ತದೆ. ಇಷ್ಟು ದಿನ ಎಲ್ಲರೂ ಮನೇಲಿದ್ದರಲ್ಲ, ಈಗ ಒಬ್ಬಳೇ ಇರಬೇಕು ಅಂದರೆ ತುಂಬ ಬೇಜಾರು ಅನಿಸ್ತಾ ಇದೆ. ನೋಡಿ, ಬೆಳಗ್ಗೆಯಿಂದ ಇವತ್ತು ಬರೀ ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಹೋಗಿದೆ ಅಷ್ಟೇ. ಇನ್ನು ಮನೆಯಲ್ಲಿರೋ ಅಂಥ ಸಣ್ಣ ಪುಟ್ಟ ಕೆಲಸ ಮಾಡಿದೆ. ಆಮೇಲೆ ಚೆನ್ನಾಗಿ ಮಲ್ಕೊಂಡು ನಿದ್ದೆ ಹೋಗಿದ್ದೀನಿ, ಇವತ್ತು ಯಾರೂ ಇಲ್ಲ ಅಂತ. ಫ್ರೆಂಡ್ಸ್, ಹಾಗೆ ಇವತ್ತು ಸಂಜೆ 6 ಗಂಟೆ ಆಯಿತು, ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ಮಾಡಬೇಕು. ಹಾಗೆ ಟೀ ಕೂಡ ಆಯಿತು. ಇವತ್ತು ಕ್ಯಾಪ್ಸಿಕಮ್ ಗ್ರೇವಿ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕ್ಯಾಪ್ಸಿಕಮ್ ಗ್ರೇವಿ ಮತ್ತು ಚಪಾತಿಗೆ. ಅದಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇಟ್ಟಿದ್ದೀನಿ. ಇನ್ನು ತೊಳೆದು ಬಿಟ್ಟು ಎಲ್ಲ ಕಟ್ ಮಾಡಿ ರೆಡಿ ಮಾಡಬೇಕು. ನೋಡಿ, ಇನ್ನು ಪೂಜೆ ಆಗಿಲ್ಲ, ಈಗ ಪೂಜೆ ಮಾಡಬೇಕು. ನಿನ್ನೆ ಶುಕ್ರವಾರ ಪೂಜೆ ಮಾಡಿದ್ನಲ್ಲ, ನೋಡಿ ಇವತ್ತು ಶನಿವಾರ ಪೂಜೆ ಮಾಡಬೇಕು. ಹೂವು ಏನು ತೆಗಿಯಲ್ಲ, ಹಾಗೆ ದೀಪ ಹಚ್ತೀನಿ ಇವತ್ತು. ಫ್ರೆಂಡ್ಸ್, ಹಾಗೆ ನೋಡಿ ಇವತ್ತು ಬೆಳಗ್ಗೆ ಅಮ್ಮ ಅವ್ರು ಹೋದ್ರಲ್ಲ, ಆಗ ಈ ಡಿಸೈನ್ ಕಂಪ್ಲೀಟ್ ಮಾಡೋದಕ್ಕೆ, ಈ ಡಿಸೈನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದು ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಸಂಜೆ ಆಯಿತು. ಅಂದರೆ ಬೆಳಗ್ಗೆ ಒಂದು ಅರ್ಧ ಕಂಪ್ಲೀಟ್ ಮಾಡಿದೆ, ಇನ್ನೊಂದು ಅರ್ಧ ಹಾಗೆ ಪೆಂಡಿಂಗ್ ಇಟ್ಟು ಸಂಜೆ ಕಂಪ್ಲೀಟ್ ಮಾಡಿದ್ದೀನಿ. ಯಾಕಂದರೆ ಮಧ್ಯಾಹ್ನ ಅದು ಇದು ಕೆಲಸ ಮಾಡ್ಕೊಂಡು ಸ್ವಲ್ಪ ಇದ್ಬಿಟ್ಟೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಸಂಜೆ ಸ್ವಲ್ಪ ಮಿಷಿನ್ ಆನ್ ಮಾಡಿಕೊಂಡು ಅದನ್ನು ಸ್ವಲ್ಪ ಮುಗಿಸ್ಕೊಂಡೆ. ಬ್ಯಾಕ್ ಪಾರ್ಟ್ ಒಂದಾಯಿತು. ಈ ಬ್ಲೌಸ್ ಏನು ಅರ್ಜೆಂಟ್ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಮಾಡಿದೆ, ಏನು ಪರವಾಗಿಲ್ಲ ಬಿಡು ಅಂತ. ಆದರೆ ಸ್ಟಿಚಿಂಗ್ ಸ್ವಲ್ಪ ಅರ್ಜೆಂಟ್ ಇತ್ತು, ಅದಕ್ಕೆ ಸ್ಟಿಚಿಂಗ್ ಮಾಡೋಕ್ಕೆ ಅಂತ ಬಂದೆ. ಹಾಗೆ ಈ ಬ್ಲೌಸು ಪೈಪಿಂಗ್ ಎಲ್ಲ ಮಾಡಿಟ್ಟಿದ್ದೆ, ಇನ್ನು ಸೈಡ್ ಜಾಯಿಂಟ್ ಮಾಡಿ ಸ್ಟಿಚಿಂಗ್ ಮಾಡೋದಿತ್ತು. ಇದು ಥ್ರೆಡ್ ಪೈಪಿಂಗ್ ಮಾಡೋದು ಒಂದು ವೀಡಿಯೋ ಮಾಡಿದೆ, ಅದಕ್ಕೆ ಅದು ಬೆಳಗ್ಗೆ ಅರ್ಧದಲ್ಲೇ ಇತ್ತು. ಅದು ಒಂದು ವೀಡಿಯೋ ಮಾಡೋಕ್ಕಂತ ಬಂದೆ ಥ್ರೆಡ್ ಪೈಪಿಂಗ್ದು, ಅದೊಂದು ಮಾಡಿಬಿಟ್ಟು ಆಮೇಲೆ ಮನೆಗೆ ಹೋಗ್ಬಿಟ್ಟು ಮತ್ತೆ ಸಂಜೆ ಬಂದು ಈ ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನು ಸೈಡ್ ಜಾಯಿಂಟ್ ಮಾಡೋದಷ್ಟೇ ಇತ್ತು ನೋಡಿ. ಪೈಪಿಂಗ್ ಎಲ್ಲ ಮಧ್ಯಾಹ್ನನೇ ಕೊಟ್ಟಿದ್ನಲ್ಲ, ಈಗ ಬಂದು ಒಂದು ಬ್ಲೌಸ್ ಕಂಪ್ಲೀಟ್ ಮಾಡಿದೆ ನೋಡಿ, ಈಗ ಫಿನಿಶ್ ಆಯಿತು.
ಫ್ರೆಂಡ್ಸ್, ಇವತ್ತು ನಮ್ಮ ಚಿನ್ನಿ ಇಲ್ಲದೆ ಇರೋದಕ್ಕೆ ತುಂಬ ಬೇಜಾರಾಗ್ತಾಯಿದೆ. ನಿನ್ನೆವರೆಗೂ ಅವಳು ಇಲ್ಲಿರುವಾಗ ಏನು ಅನಿಸ್ತಾ ಇಲ್ಲ, ಖುಷಿಯಾಗಿರ್ತಾಯಿದ್ವಿ ಎಲ್ಲರೂ ಒಂದು ಹತ್ರ. ನಿನ್ನೆಯಿಂದ ನಮ್ಮ ಚಿನ್ನಿ ಇಲ್ಲದೆ ಇರೋದಕ್ಕೆ ತುಂಬ ಬೇಜಾರಂದರೆ ಬೇಜಾರಾಗ್ತಾಯಿದೆ. ಹಾಗೆ ಇವತ್ತು ಅಮ್ಮ ಕೂಡ ಹೋದರು, ಹಾಗೆ ನಮ್ಮ ಪೂಜಾ ಗೌತಮ್ ಕೂಡ ಹೋಗಿದ್ದಾರೆ. ಮನೆಯಲ್ಲಿ ಯಾರೂ ಇಲ್ಲದೆ ಇರೋದಕ್ಕೆ ತುಂಬ ಬೇಜಾರಾಗ್ತಾಯಿದೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದು ಸ್ಟಿಚಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ಈಗ ಹೋಗಿ ಅಡುಗೆ ಮಾಡಿ ಊಟ ಮಾಡಬೇಕು.
ಹಾಗೆ ಇವತ್ತು ಮನೆಗೆ ಹೋಗಿ ನೋಡಿ ಚಪಾತಿ ಮತ್ತು ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಇದು ವಿಡಿಯೋ ಬಂದು ನೆಕ್ಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದೇ ವಿಡಿಯೋನಲ್ಲೇ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಆದರೆ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತೇಳಿ ಮಾಡಿಲ್ಲ ಫ್ರೆಂಡ್ಸ್. ಹಾಗೆ ಇವತ್ತು ಇದು ಬಂದು ಸಂಡೇ, ಇದು ಸಂಡೇ ಕೂಡ ಮಕ್ಕಳು ಬಂದಿಲ್ಲ. ಇವತ್ತು ನಾನು ಒಬ್ಬಳೇ ಇದ್ದೆ, ನಮ್ಮ ಮನೆಯವ್ರು ಕೂಡ ಇರಲಿಲ್ಲ. ಅದಕ್ಕೆ ಒಂದು ಬ್ಲೌಸ್ ಅರ್ಜೆಂಟ್ ಇತ್ತಲ್ವ, ಈಗ ಬೇರೆ ಉಕ್ಸಾಕೋರು ಕಾಜಾ ಹಾಕೋರು ಯಾರೂ ಇರಲಿಲ್ಲ, ಅದಕ್ಕೆ ನಾನೇ ಮಾಡಬೇಕಾಗಿತ್ತು. ಇದು ನಾಳೆ ಕೊಡಲೇಬೇಕಾಗಿತ್ತು ಬ್ಲೌಸು, ಅದಕ್ಕೆ ನಾನು ರಾತ್ರಿ ಕೂತ್ಕೊಂಡು ಈ ಬ್ಲೌಸ್ಗೆ ಹೆಮ್ಮಿಂಗ್ ಮಾಡೋದು, ಉಕ್ಸ್ ಹಾಕೋದು ಎಲ್ಲ ಮಾಡ್ತಾಯಿದ್ದೆ. ಸುಮಾರು ಒಂದು 4 ವರ್ಷನೇ ಆಯಿತು ನಾನು ಉಕ್ಸ್ ಹಾಕೋದು, ಕಾಜಾ ಮಾಡೋದು ಇದೆಲ್ಲ ಮಾಡಿ. ಯಾಕಂದರೆ ಟೈಲರಿಂಗ್ ಕ್ಲಾಸಿಗೆ ಬರ್ತಾಯಿದ್ರಲ್ಲ, ಅವರೇ ಮಾಡ್ತಾಯಿದ್ರು. ಹಾಗೆ ರೀಸೆಂಟಾಗಿ ಈಗ ಒಂದು ವರ್ಷದಿಂದ ನಾನು ಬೇರೆಯವ್ರಿಗೆ ಕೊಡ್ತಾಯಿದ್ದೆ. ಈಗ ನಾನೇ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಸ್ಟಿಚಿಂಗ್ ಮಾಡೋದಕ್ಕೂ ಇದಕ್ಕೂ ಎರಡಕ್ಕೂ ಟೈಮ್ ಕೊಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಆದರೆ ಇದು ನಾಳೆ ಕೊಡಲೇಬೇಕಲ್ವ, ಮತ್ತು ಯಾರೂ ಇರಲಿಲ್ಲ. ಈಗ ಸಮ್ಮರ್ಗೆ ಎಲ್ಲರೂ ಊರಿಗೆ ಹೋಗಿದ್ದಾರೆ, ಅದಕ್ಕೆ ನಾನೇ ಮಾಡೋಣ ಅಂತ ಮಾಡ್ತಾಯಿದ್ದೆ. ರಾತ್ರಿ ಬಂದು 11:30 ಏನೋ ನಮ್ಮ ಪೂಜಾ ಹತ್ರ ಮಾತಾಡಿಕೊಂಡು ಹಾಗೆ ಅಮ್ಮ ಹತ್ರ ಫೋನಲ್ಲಿ ಮಾತಾಡ್ಕೊಂಡೇನೆ ಈ ಬ್ಲೌಸ್ಗೆ ಹೆಮ್ಮಿಂಗ್ ಮಾಡ್ತಾಯಿದ್ದೆ. ಒಂದೆರಡು ಬ್ಲೌಸ್ಗೆ ಹಾಕಿದೆ ಅಷ್ಟೇ. ಹಾಗೆ ಅಮ್ಮ ಮತ್ತು ಪೂಜಾ ಮಾತಾಡ್ತಾಯಿದ್ರು. ವೀಡಿಯೋಗೆ ಫೋನ್ ಸ್ವಲ್ಪ ದೂರ ಇಟ್ಟಿದ್ದೆ, ಮತ್ತು ಅವಳು ಕೇಳಿಸ್ತಾ ಇಲ್ಲ ಅಂದಳು, ಅದಕ್ಕೆ ಸ್ವಲ್ಪ ಹತ್ರ ಹಾಕ್ಕೊಂಡು ಕೂತ್ಕೊಂಡು ಮಾಡ್ತಾಯಿದ್ದೀನಿ.
ನಾನು ಒಬ್ಬಳೇ ಮಾಡ್ಕೊತಾ ಇದ್ದರೆ ಒಂದು ಸ್ವಲ್ಪ ತುಂಬ ಬೇಜಾರಾಗ್ತೈತಲ್ಲ, ಇಲ್ಲ ಫೋನಲ್ಲಾದರೂ ಮಾತಾಡ್ಕೊಂಡಿರ್ತೀನಿ, ಇಲ್ಲ ಯಾರಾದರೂ ಮಾತಾಡ್ತಾಯಿದ್ದರೆ ನಾನು ಕೆಲಸ ಬೇಗ ಬೇಗ ಮಾಡ್ತೀನಿ. ಯಾವಾಗಲೂ ಅಷ್ಟೇ, ನನಗೇನಾದರೂ ಇಲ್ಲ ಒಂದು ಫೋನಲ್ಲಿ ಏನಾದರೂ ನೋಡಿಕೊಂಡು ಇಲ್ಲ ಟಿವಿ ನೋಡಿಕೊಂಡಾದರೂ ಏನಾದರೂ ಮಾಡ್ತಾಯಿರ್ತೀನಿ. ಇವತ್ತು ನನಗೆ ನಮ್ಮ ಪೂಜಾ ಫೋನ್ ಮಾಡಿದ್ಲು, 10 ಗಂಟೆಗೇನೋ ಫೋನ್ ಮಾಡಿದ್ದು, 11:30ವರೆಗೂ ಮಾತಾಡಿಕೊಂಡೇ ಇದ್ದೆ. ಅವ್ರು ಇಡ್ತೀನಿ ಇಡ್ತೀನಿ ಅಂತ ಇದ್ದರು. ನಾನು ಇಲ್ಲಿ ಬ್ಲೌಸ್ಗೆ ಉಕ್ಸ್ ಹಾಕ್ತಾಯಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಹೊತ್ತಿದೆ, ಅಲ್ಲಿವರೆಗೂ ಮಾತಾಡ್ರಿ ಅಂತ ನಾನು ಬಿಡ್ತಾಯಿಲ್ಲ. ನನಗೆ ಯಾರಾದರೂ ಕೆಲಸ ಇರಬೇಕಾದ್ರೆ ಫೋನ್ ಮಾಡಿದ್ರೆ ಅವ್ರ ಹತ್ರ ಫೋನಲ್ಲಿ ಮಾತಾಡಿಕೊಂಡೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊತೀನಿ. ಟೈಮಂತೂ ವೇಸ್ಟ್ ಮಾಡಲ್ಲ ನಾನು ಯಾವಾಗಲೂ ಅಷ್ಟೇ. ತುಂಬ ಜನ ಗೊತ್ತು ನಮ್ಮ ಫ್ರೆಂಡ್ಸ್ ಎಲ್ಲರಿಗೂ. ನನಗೇನಾದರೂ ಈ ಥರ ಸ್ಟಿಚಿಂಗ್ ಮಾಡೋದಿತ್ತು, ಬೇಜಾರಾಗ್ತಾಯಿದೆ ಅಂದರೆ ನಾನು ಅವ್ರಿಗೆ ಫೋನ್ ಮಾಡಿಬಿಟ್ಟು ಫೋನಲ್ಲಿ ಮಾತಾಡ್ಕೊತ ಸ್ಟಿಚಿಂಗ್ ಮಾಡ್ತೀನಿ. ಯಾವಾಗಲೂ ಅಷ್ಟೇ, ಟೈಮಂತೂ ವೇಸ್ಟ್ ಮಾಡಲ್ಲ. ಮತ್ತು ಅವ್ರು ಫೋನ್ ಮಾಡಿದಾಗೂ ಮಾತಾಡ್ದಿರ ಇರೋದು ಇಲ್ಲ, ಅವ್ರ ಹತ್ರನೂ ಮಾತಾಡ್ತೀನಿ, ಒಂದು ಕೆಲಸನೂ ಆಗಬೇಕು, ಈ ಕಡೆ ಅದು ಆಗಬೇಕು, ಆ ಥರ ನಾನು ಮಾಡ್ಕೊತೀನಿ. ಫ್ರೆಂಡ್ಸ್ ನೋಡಿ, ಇವತ್ತು ಸ್ಲೀವ್ ಡಿಸೈನ್ ಕಂಪ್ಲೀಟ್ ಆಯಿತು. ಹಾಗೆ ಇದು ಮಾರನೇ ದಿನ. ಹಾಗೆ ಇದು ಬಂದು ಮಂಡೇ ಮಾಡಿರೋವಂಥ ಬ್ಲಾಗು. ನೋಡಿ, ಸ್ಟಿಚಿಂಗ್ ಮಾಡೋಕ್ಕಂತಲೇ ಬಂದೆ ಬೆಳಗ್ಗೆನೆ. ಸಂಡೇ ಬಂದು ನಾನು ಯಾವುದೂ ವೀಡಿಯೋಸ್ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಮಕ್ಕಳು ಮನೆಯಲ್ಲಿರಲಿಲ್ವಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಆ ಕಡೆ ಗಮನ ಕೊಟ್ಬಿಟ್ಟೆ. ಹಾಗೆ ಸ್ಟಿಚಿಂಗ್ ಮಾಡೋದು ಸ್ವಲ್ಪ ಅರ್ಜೆಂಟ್ ಇತ್ತಲ್ವ, ಸ್ಟಿಚಿಂಗ್ ಮಾಡೋದು ಅರ್ಜೆಂಟ್ ಇತ್ತು ಅಂದರೆ ನಾನು ಬೇರೆ ಕಡೆ ಗಮನ ಕೊಡೋದಕ್ಕೆ ಆಗಲ್ಲ, ಯಾಕಂದರೆ ಅದು ಕಂಪ್ಲೀಟ್ ಮಾಡಿಕೊಡ್ಲೇಬೇಕಾಗುತ್ತಲ್ವ, ಅದಕ್ಕೆ. ಹಾಗೆ ಇವತ್ತು ನಮ್ಮ ಪೂಜಾ ಮತ್ತು ಗೌತಮ್ ಊರಿಂದ ಬರ್ತಾರೆ, ಅಂದರೆ ಸಂಜೆ ಟ್ರೈನ್ ಇದೆ, ಟ್ರೈನಿಗೆ ಬರ್ತಾರೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Bye friends, thanks for watching.